ಸ್ವಂತ ಅವರೇ ಜನರಲ್ ಸೆಕ್ರೆಟರಿ ಮಾತಾಡ್ತಿದ್ದಾರೆ. ಅದು ಔಟ್ಕಮ್ ಬಂದ್ಮೇಲೆ ನೋಡ್ರಿ ಏನಾಗ್ತೈತೆ.
ಅದು ಅಸಮಾಧಾನ ವ್ಯಕ್ತಪಡಿಸಿದವ್ರನ್ನ
ಸರ್, ಈಗ
ಇವತ್ತು ರಾಜು ಕಾಗೆ ಅವರು ಹೋಗಿಲ್ಲ.
ಬಿಟ್ಟು ಬೇರೆದವ್ರು ಯಾರಿಗೂ ಕರೆದಿಲ್ಲ.
ಯಾರು ಭೇಟಿ ಆಗ್ಬೋದು ಹೋಗಿ, ಅವ್ರಿಗೆ ಆಫೀಸ್ನಾಗ ಇರ್ತಾರೆ, ಯಾರು ಬೇಕಾದ್ರೂ ಹೋಗಿ ಭೇಟಿ ಆಗ್ಬೋದು.
ರಾಜು ಕಾಗೆ ಅವ್ರನ್ನ ಕರೆದಿದ್ರು, ಆದ್ರೆ ಹೋಗಿಲ್ಲ ಇವತ್ತು.
ಇವತ್ತು ಮೀಟಿಂಗ್ ಇತ್ತಲ್ಲ, ಇದನ್ನ ಮೀಟಿಂಗ್ ಇದು ಇಂಪಾರ್ಟೆಂಟ್ ಅಲ್ಲ. ಇನ್ನೂ 3 ದಿವಸ ಇರ್ತಾರೆ ಅವರು, ನಾಳೆ ನಾಡ್ದು ಇರ್ತಾರೆ.
ಈಗ ಜಗದೀಶ್ ಶೆಟ್ಟರ್ ಅವರೊಂದು ಆರೋಪ ಮಾಡಿದ್ದಾರೆ, 100 ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ ಕೊಟ್ಟಿದೆ, ನಮ್ದು ಕನ್ಸಿಡರ್ ಮಾಡ್ತಾ ಇಲ್ಲ, ಸವದತ್ತಿ ಯಲ್ಲಮ್ಮನ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಗಳಿಗೆ ನಮ್ಮ ಮೀಟಿಂಗ್ ಕರೀತಾ ಇಲ್ಲ.
ಅವ್ರ ಮೆಂಬರ್ ಇಲ್ಲ ಅಲ್ಲಿ, ಮೆಂಬರ್ ಇಲ್ಲ ಅವರು. ಮೆಂಬರ್ ಇದ್ದವ್ರು ಮಾತ್ರ ಹಣ ಆಹ್ವಾನಿಸ್ತಾರೆ, ಅದು ಮೆಂಬರ್ ಇಲ್ಲ ಅವರು. ಕೇಂದ್ರ ಸರ್ಕಾರ ಕೊಟ್ಟಿದೆ ಓಕೆ, ಅದಕ್ಕೆ ಅವ್ರ ಮೆಂಬರ್ ಇಲ್ಲ. ಮೆಂಬರ್ ಮಾತ್ರ ಮೀಟಿಂಗ್
ನಾನು ಇಲ್ಲ, ಬೆಳಗಾವಿ ಜಿಲ್ಲಾದ ನಾನು ಇಲ್ಲಿ ಲೋಕಸಭಾ ಕ್ಷೇತ್ರದ MP ಇದ್ದೇನೆ, ಮೀಟಿಂಗ್ ಕರೀತಾ ಇಲ್ಲ.
ಕರೆಕ್ಟ್. ಅದು ಜನರಲ್ ಮೀಟಿಂಗ್ ಅಲ್ಲ, ಅದು ಪ್ರಾಧಿಕಾರ ಮೀಟಿಂಗ್ ಅಲ್ಲ. ಪ್ರಾಧಿಕಾರದಾಗ ಯಾರ್ಯಾರು ಮೆಂಬರ್ ಇದಾರೆ, ಪ್ರವಾಸೋದ್ಯಮ ಮಂತ್ರಿಗಳು ಇರ್ತಾರೆ ಒಂದು ಕಡೆ, ಒಂದು ಕಡೆ ರಾಮಲಿಂಗ ರೆಡ್ಡಿ, 2 ಕಮಿಟಿ ಇದಾರೆ ಅಲ್ಲಿ. ಪ್ರವಾಸೋದ್ಯಮದ ಒಂದು ಇದೆ, ಮುಜರಾಯಿ ಇದೊಂದಿದೆ, ಅವರೇ ಅದಕ್ಕೆ ಹೆಡ್. ಆಮ್ಯಾಗ ನಾವು ಉಪಾಧ್ಯಕ್ಷರಿದ್ದೀವಿ, ಶಾಸಕರು ಮೆಂಬರ್ ಇದ್ದಾರೆ, ಆ ಥರ ಕರೀತಾರೆ.
ಅಲ್ಲ, ಸಂಸದೀಯ.
ಹೋಗಿ ಕೊಡಂತಾರೆ ಫಸ್ಟ್ ಇಲ್ಲಿ. ಅವ್ರಿದ್ದಾರೆ, MLA ಇದ್ದಾರೆ, ಆಯ್ತು ಮಂತ್ರಿ ಕಡೆ ತಗೊಂತ ಅವ್ರು ಕೊಟ್ಟು ಬಿಡ್ತಾರೆ. ನಾವು ಒಂದ್ಸಲ ಕೊಟ್ಟಿರ್ತೀವಿ, ನಾವು ಕೊಡೋಲ್ಲ. ನಾವಿದ್ದಾರೆ MLA ಕಡೆ ಇಸ್ಕೊಂಬ ಅಂತ ನಾವು ಹೇಳ್ತೀವಿ. ನಾವೇನು ನಡೀದ ಅದೇನು ಟ್ರಾನ್ಸ್ಫರ್ ಏನು ಕಾಮನ್, ಅದೇನು ಸೀರಿಯಸ್ ತೊಗೊಳಂಥದ್ದು ಮ್ಯಾಟ್ರ್ ಅಲ್ಲ.
ಸರ್, ಬೈಲಹೊಂಗಲ AC ಅವರು ಕಿತ್ತೂರಲ್ಲಿ ಸರ್ಕಾರಿ ಜಮೀನನ್ನ ಖಾಸಗಿ ವ್ಯಕ್ತಿಗಳಿಗೆ ಮುಂದಿನ ಅಂದ್ರೆ 2 ತಿಂಗಳು ಮುಂದೆ ಹಾಕಿ ಆರ್ಡರ್ ಮಾಡಿದ್ದಾರೆ.
ಕೊಡಿ, ಅದು ಎಲ್ಲಿದೆ ಡೀಟೇಲ್ ಕೊಟ್ಟರೆ ನೋಡ್ತೀರಲ್ಲ.
ಅಂದ್ರೆ DC ಅವ್ರಿಗೆ ಬಂದು ಮನವಿ ಕೊಟ್ಟು ಪ್ರತಿಭಟನೆ ಮಾಡಿದ್ದಾರೆ.
DC ಅವರು.
DC ಅವ್ರಿಗೆ ಹೇಳ್ತೀರ, ಆಲ್ರೆಡಿ ಅವ್ರು ಎನ್ಕ್ವೈರಿಗೆ ಹಾಕಿರ್ತಾರೆ. ನಾನು ಅವ್ರು ಕೇಳ್ತೀನಿ, ಚೆಕ್ ಮಾಡಿಸ್ತೀವಿ ಅಂತ. ಇದ್ರೆ ಎನ್ಕ್ವೈರಿ ಮಾಡತ್ತೆ ಹೇಳೋಣ, ಅದ್ರಾಗ ಏನು ಪ್ರಶ್ನೆ.
ಸರ್, ಕೇಂದ್ರದ ಹಣಕಾಸು.
ಸರ್, ಮಳೆ.